ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಮಲ್ಲನಮೂಲೆ ಕ್ಷೇತ್ರದ ಸ್ವಾಮೀಜಿಯರಾದಂತಹ ಚನ್ನಬಸವ ಸ್ವಾಮೀಜಿಗಳು ನಮ್ಮನ್ನೆಲ್ಲ ಅಗಲಿ ಲಿಂಗೈಕ್ಯರಾಗಿದ್ದಾರೆ. ಅವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ, ಮೈಸೂರು ಹೃದಯವಂತರ ಬಳಗ ಮತ್ತು ಭಕ್ತ ಬಳಗ ಸೇರಿ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಮುಖೇನ ಅವರಿಗೆ ಈ ಆ ಥರದ ಸ್ವಾಮೀಜಿಗಳು ನಾಡಿನ ಎಲ್ಲ ಕ್ಷೇತ್ರದಲ್ಲೂ ಅವರ ಒಂದು ದಾರಿದೀಪವಾಗಿ ಅವರ ಕ್ಷೇತ್ರದಲ್ಲಿ ಮಾಡಿರುವಂಥ ಸಾಧನೆಗಳನ್ನು ಎಲ್ಲರೂ ಸಹ ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು ಅನ್ನೋದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಭಕ್ತವೃಂದದ ಬಳಗ. ಯಾಕಂತಂದರೆ ಧರ್ಮ ಪ್ರಚಾರದಲ್ಲಾಗ್ಬೋದು, ಹಸಿದವರಿಗೆ ಬಂದವರಿಗೆ ಯಾವತ್ತೂ ಸಹ ಇಪ್ಪತ್ನಾಲ್ಕು ಗಂಟೆನೂ ಪ್ರತಿನಿತ್ಯ ದಾಸೋಹ ಮಾಡ್ತಿದ್ದಂಥ ಕ್ಷೇತ್ರ. ಹಾಗೆ ಧರ್ಮ ಪ್ರಚಾರದಲ್ಲಿ ಮತ್ತು ಒಳ್ಳೆ ವಿಚಾರಗಳಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳನ್ನು ಮಾರ್ಗದರ್ಶನವನ್ನು ಮಾಡಿಕೊಂಡು ಹಲವಾರು ಭಕ್ತಾದಿಗಳಿಗೆ ಒಳ್ಳೆ ವಿಚಾರಗಳನ್ನು ತಲುಪಿಸ್ತಾ ಇದ್ದಂತಹ ಶ್ರೀ ಕ್ಷೇತ್ರ ಮಲ್ಲನಮೂಲೆ ಮಠದ ಚನ್ನವ ಚನ್ನಬಸಪ್ಪ ಸ್ವಾಮಿಗಳು ಇವತ್ತು ನಮ್ಮೆಲ್ಲ ನಮ್ಮನ್ನು ಎಲ್ಲ ಅಗಲಿ ಲಿಂಗೈಕ್ಯರಾಗಿದ್ದಾರೆ. ಅವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆ, ಮೈಸೂರು ಹೃದಯವಂತರ ಬಳಗ ಒಂದು ಗಿಡ ನೆಡುವ ಮೂಲಕ ಅವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಕೆಲಸವನ್ನು ಇವತ್ತು ನಾವೆಲ್ಲರೂ ಸಹ ಮಾಡ್ತಾ ಇದ್ದೇವೆ. ಅವರ ಅಗಲಿಕೆ ಭಕ್ತವೃಂದಕ್ಕೆ ಮ ಮತ್ತು ಅವರ ಅಭಿಮಾನಿಗಳಿಗೆ ಆ ಈ ನೋವನ್ನು ಬಾರಿಸುವಂಥ ಶಕ್ತಿ ನೀಡಲಿ. ಅದೇ ರೀತಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಆ ಮಠ ಇನ್ನೂ ಹೆಚ್ಚಿನ ರೀತಿ ಸಾಕಷ್ಟು ಜನರ ಕಾಯಕರಿಗೆ ಒಂದು ದಾಸೋಹ ಆಗ್ಬೋದು, ಮಾರ್ಗದರ್ಶನ ಆಗ್ಬೋದು, ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳುವ ಮುಖೇನ ಅವರ ಆಶೀರ್ವಾದ ಮತ್ತು ಅವರನ್ನು ಒಂದು ಸ್ಮರಣಿಸುವ ಮುಖೇನ ಅವ್ರಿಗೊಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಜೈ ಕನ್ನಡಾಂಬೆಗೆ ಜೈ, ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ನಮಸ್ಕಾರ, ಧನ್ಯವಾದಗಳು.